ಜೈ ಶ್ರೀರಾಮ್. ನೋಡಿ, ನಿನ್ನೆ ಒಂದು ರೊಸಲ್ ವೈಪರ್ ಅಂದರೆ ಕೊಳಕುಮಂಡ್ಲ ಹಾವನ್ನ ರಕ್ಷಣೆ ಮಾಡ್ಕೊಂಬಂದಿದ್ದೀನಿ ಗಾಣಗಿರಪಾಳ್ಯ ಸಾಧನಾ ಸ್ಕೂಲ್ ಎದುರುಗಡೆ. ಎಲ್ಲರಿಗೂ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. Happy mother's day. ಬಂಧುಗಳೇ, ನಾನು ಇಷ್ಟೆಲ್ಲ ಪ್ರಾಣಿಗಳನ್ನ ಹಾವುಗಳನ್ನೆಲ್ಲ ರಕ್ಷಣೆ ಮಾಡ್ತಾ ಇರೋದಕ್ಕೆ ಮೂಲ ಕಾರಣ ಶ್ರೀಮತಿ ಹಂಸ ರವಿಕುಮಾರ್, ಅಂದರೆ ನನ್ನ ಮಿಸ್ಸಸ್ ಅವರು. ಸುಮಾರು ಹದಿನಾರು ವರ್ಷದಿಂದ ಹನ್ನೊಂದು ಸಾವಿರಕ್ಕಿಂತ ಹೆಚ್ಚು ಎಲ್ಲ ಬಗೆಯ ಹಾವುಗಳನ್ನ ಉಚಿತವಾಗಿ ರಕ್ಷಣೆ ಮಾಡ್ತಾ ಬರ್ತಿದ್ದೀನಿ. ಜೊತೆಗೆ ಇಪ್ಪತ್ತು ವರ್ಷದಿಂದ ಸಾವಿರಾರು ಸಮಾಜಮುಖಿ ಕೆಲಸಗಳು, ಜನಜಾಗೃತಿ ಕಾರ್ಯಕ್ರಮಗಳು, ಇನ್ನಿತರ ಎಲ್ಲ ಬಗೆಯ ಹಾವುಗಳನ್ನ ರಕ್ಷಣೆ ಮಾಡ್ತಾ ಇರೋದಕ್ಕೆ ಮೂಲ ಕಾರಣ ಶ್ರೀಮತಿ ಹಂಸ ರವಿಕುಮಾರ್ ಅವರು, ಅಂದರೆ ನನ್ನ ಮಿಸ್ಸಸ್ಸು. ದನ, ಕರು, ಹಸು, ತೊಂದರೆಗೀಡಾಗಿರೋವಂಥ ಎಷ್ಟೋ ಪ್ರಾಣಿಗಳು, ಮೋರಿಲ್ ಬಿದ್ದಿರೋ ಪ್ರಾಣಿಗಳು, ತಿರ್ಗಾ ನಾಯಿ, ಬೆಕ್ಕು, ಪಕ್ಷಿಗಳು ತೊಂದರೆಗೀಡಾಗಿರೋವನ್ನೆಲ್ಲ ರಕ್ಷಣೆ ಮಾಡ್ತಾ ಇದ್ದೀವಿ. ಅದನ್ನೆಲ್ಲ ರಕ್ಷಣೆ ಮಾಡೋದಕ್ಕೆ ಮೂಲ ಕಾರಣ ನನ್ನ ಹೆಂಡತಿ ಹಂಸ ರವಿಕುಮಾರ್ ಅವರು. ನಿಜವಾಗ್ಲೂ ಅದೆಷ್ಟು ವರ್ಷ ಜನ್ಮದ ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ ಹೆಂಡ್ತಿ, ಇಂಥ ಹೆಂಡ್ತಿ ಪಡೆಯೋದಕ್ಕೆ. ದೇವ್ರಿಗೆ ಮೊದಲನೇ thanks ಹೇಳ್ತೀನಿ. ಯಾಕಂದರೆ ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಮೂಲ ಕಾರಣ ಅವರು. ಅವ್ರಿಗೆ ಮಕ್ಕಳು, ಪರಿಸರ, ಪ್ರಾಣಿ ಪಕ್ಷಿಗಳಂದರೆ ಪ್ರಾಣ. ಆದರೆ ಇನ್ನೊಂದು ನೋವಿನ ಸಂಗತಿ ಏನು ಅಂದರೆ ಬಂಧುಗಳೇ, ಅವರು ಇಪ್ಪತ್ತು ವರ್ಷ ಆಯಿತು ನನ್ನ ಮದುವೆ ಮಾಡಿಕೊಂಡು. ಅವರು ಖುಷಿ ಪಟ್ಟಿದ್ದಕ್ಕಿಂತ ಜಾಸ್ತಿ ನೋವು ಪಟ್ಟಿದ್ದೇ ಹೆಚ್ಚು. ಯಾಕಂದರೆ ನಾನು ಮದುವೆ ಮಾಡ್ಕೊಳ್ಬೇಕಾದ್ರೆ ನಾನು ಅವ್ರ ಗುಣ ನೋಡಿ ಇಷ್ಟೆಲ್ಲ ಪ್ರಾಣಿಗಳ ಬಗ್ಗೆ ತುಂಬ ಇಷ್ಟಪಡ್ತಾರೆ, ಅವ್ರು ಮದುವೆ ಮಾಡ್ಕೋಬೇಕು ಅಂದೆ. ಆದರೆ ಕೆಲವ್ರ ಹೆಸರು ತಗೊಳ್ಳಲ್ಲ, ಅವ್ರಿಗೆ ಎಷ್ಟು ನೋವು ಕೊಟ್ಟಿದ್ದಾರೆ ಅಂದರೆ ಅದೇ ಟೈಮಿಗೆ ಬೇರೆ ನನಗೆ ಆಕ್ಸಿಡೆಂಟ್ ಬೇರೆ ಆಗೋಯ್ತು. ಕೆಲವ್ರು ದೊಡ್ಡ ಮನುಷ್ಯರು, ಇದು ಇಬ್ಬರು ಗಂಡಸರು, ಅವ್ರ ಹೆಸರು ನಾನು ಹೇಳಲ್ಲ, ನೆಕ್ಸ್ಟ್ ವೀಡಿಯೋಲಿ ಹೆಸರು ಸಮೇತ ಹೇಳ್ತೀನಿ. ಅವ್ರ ಜೊತೆ ಇನ್ನೂ ಕೆಲವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ಕುತ್ಕೊಂಡು ಧಮಕಿ ಹಾಕಿದ್ದಾರೆ. ಅವ್ರ ಜೊತೆಗೆ ಒಂದು ಕೆಲವು ಹೆಂಗಸರು ಕೂಡ ಹೋಗಿದ್ದಾರೆ, ಅವ್ರ ಹೆಸ್ರೂ ಕೂಡ ನೆಕ್ಸ್ಟ್ ವೀಡಿಯೋಲಿ ಹೇಳ್ತೀನಿ ನಾನು. ಕುತ್ಕೊಂಡು ಅವ್ನು ಬಿಟ್ಬಿಡ್ಬೇಕು, ಮರ್ತ್ಬಿಡ್ಬೇಕು, ಇನ್ನೊಂದು ಸತಿ ಅವನು ಸ ಸವಾಸಕ್ಕೆ ಬರಬಾರ್ದು. ನಾವು ಹತ್ತು ಜನ ಇರೋದು ನಮ್ಮ ಮನೇಲಿ, ಎಂತೆಂಥವ್ರು ಗೊತ್ತಾ, ಯಾರಾದರೂ ಬಿಡಲ್ಲ ನಾವು. ನಮ್ಮ ಹೆಸ್ರು ಕೇಳಿದ್ರೆ ಸುತ್ತಮುತ್ತ ಊರೇ ನಡುಗುತ್ತೆ. ಹಾಂ, ಹಾಗೆ ಹಿಂಗೆ. ಅವರೊಂದು ಎಜುಕೇಟೆಡ್ ಫ್ಯಾಮಿಲಿ ನಮ್ಮ ಮಿಸ್ಸಸ್ ಅವರವರು. ಅವ್ರ ತಂದೆ ಡಾಕ್ಟ್ರು, ಅಕ್ಕ ಎಜುಕೇಟೆಡು, ಅಣ್ಣ ಎಜುಕೇಟೆಡು, ಮೆಡಿಕಲ್ ಇದ್ರಲ್ಲಿ ಕೆಲಸ ಮಾಡೋರು, ತುಂಬ ಡೀಸೆಂಟ್ ಫ್ಯಾಮಿಲಿ ಅವರು. ನಾನು ಅವ್ರ ಗುಣ ನೋಡಿ ಮದುವೆ ಮಾಡ್ಕೊಳ್ಳೋಕ್ಕೆ ಇಷ್ಟಪಟ್ಟೆ. ಇವರು ನಮ್ಗೆ ಹೆಂಗೆಂಗೋ ಕೊಟ್ಟು ಮಾಡೋರವ್ರೆ, ಆ ಥರ ಈ ಥರ ಲಾರ್ಡ್ ಲಪಕ್ ದಾಸ್ ಥರ ಎಷ್ಟು ಹಿಂಸೆ ಕೊಟ್ಟಿದ್ದಾರೆ ಅಂದರೆ, ಸ್ವಂತ ಅಣ್ಣ, ನಮ್ಮ ಮಿಸ್ಸಸ್ ಹಂಸ ಮೇಡಮ್ ಇದಾರಲ್ಲ, ಅವ್ರ ಅಣ್ಣಂಗೆ ಕಪ್ಪಾಳ ಕೊಡ್ದಿದ್ದಾರೆ ಈ ಗಂಡಸರು. ನಾಚಿಕೆ ಆಗ್ಬೇಕು ಇವ್ರಿಗೆ. ಅವ್ರ ಹೆಸರು ಹೇಳ್ತೀನಿ ನಾನು ನೆಕ್ಸ್ಟು, ಪೂರಾ ಡೀಟೇಲ್ ಕೊಡ್ತೀನಿ ಬಂಧುಗಳೇ ಎಲ್ರದೂ. ಅವ್ರವ್ರ ಇತಿಹಾಸ ಏನು ಎಲ್ಲ ಹೇಳ್ತೀನಿ ನಾನು ಪ್ರತಿಯೊಂದೂ. ಯಾಕೆಂದರೆ ಇವಾಗ ನೋಡಿ, ಇಷ್ಟೆಲ್ಲ ಆದ್ರೂ ಎಲ್ಲ ಒಳಗೆ ನುಂಗ್ಕೊಂಡು ಇವ್ರು ಮಾಡಿರೋದು ಎಲ್ಲ ಪ್ರತಿಯೊಂದು ನುಂಗ್ಕೊಂಡು ನನ್ನ ಜೊತೆ ಪ್ರತಿಯೊಂದಕ್ಕೂ ಭಾಗಿಯಾಗ್ತಿದ್ರು, ಎಲ್ಲೂ ತೋರಿಸ್ಕೋತಾ ಇರಲಿಲ್ಲ. ಇಷ್ಟೆಲ್ಲ ಆಗಿ ಆದ್ರೂ ನನ್ನ ತಮ್ಮ ಯತೀಶ್ ಕುಮಾರು ಮನೆಗೆ ಬಂದು ಊರು ತುಂಬ ಸಾಲ ಮಾಡ್ಕೊಂಬಂದು ಕೂತಿದ್ದ. ಯೋಚನೆ ಮಾಡಿ ಬಂಧುಗಳೇ, ತನ್ನ ಕುತ್ತಿಗೆಲಿರೋ ಒಡವೆಗಳು, ತನ್ನ ತಾಯಲ್ಲಿ ಕುತ್ತಿಗೆಲಿರೋ ಒಡವೆ ಪ್ರತಿಯೊಂದನ್ನು ಎತ್ಕೊಟ್ರು. ಆ ಅಂಥವ್ರ ಮುಂದೆ ಇವನು ಯಾವುದು ಇವನು ಯೋಚನೆ ಮಾಡಿ, ಅದನ್ನೆಲ್ಲ ತಗೊಂಡೋಗಿ ಹದಿನೆಂಟು ವರ್ಷ ಆಯಿತು, ಇನ್ನೂ ತಂದು ಕೊಟ್ಟಿಲ್ಲ. ಆ ಎಲ್ಲ ಮಜಾ ಮಾಡಿಬಿಟ್ಟವನೇ, ಮಾರು ಅಡ ಇಟ್ಕೊಂಡು ಆ ಹಣ ಇನ್ನೂ ತಂದು ಕೊಟ್ಟಿಲ್ಲ, ಆ ಒಡವೆನೂ ತಂದು ಕೊಟ್ಟಿಲ್ಲ. ಇವಾಗ ಅವ್ರಂತಾರೆ, ಆ ಒಡವೆ ಇದ್ದಿದ್ರೆ ನನ್ನ ಮಗನ ಭವಿಷ್ಯಕ್ಕೆ ಓದೋಕ್ಕೆ ಆಗ್ತಾಯಿತ್ತು ಅಂತ. ಅವ್ರು ಯಾವತ್ತೂ ನಮ್ಗೆ ಎಷ್ಟು ಆಸ್ತಿ ಇದೆ ಅಂತಲೂ ಒಂದು ನಯಾ ಪೈಸ ಗೊತ್ತಿಲ್ಲ ಅವ್ರಿಗೆ, ಏನಿದೆ ಅಂತಲೂ ಗೊತ್ತಿಲ್ಲ. ಕೆಲವರೆಲ್ಲರೂ ಬೇರೆ ಬೇರೆ ಮಾತಾಡಿದ್ರು, ಅವ್ರದ್ದೆಲ್ಲ ಹೆಸರು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋಲಿ. ಯಾಕಂದರೆ ನೋಡಿ, ಇವತ್ತು ವಿಶ್ವ ತಾಯಂದ್ರ ದಿನ, ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ನಲ್ವತ್ತು ವರ್ಷ ದೇವರು ಅಂತ ನಂಬ್ಕೊಂಡಿದ್ದೆ, ಹೇಳ್ಬಾರ್ದು, ತುಂಬ ಬೇಜಾರಾಗುತ್ತೆ ಬಂಧುಗಳೇ. ಪರಿಸರ ಪ್ರಾಣಿ ಪಕ್ಷಿಗಳನ್ನ ರಕ್ಷಿಸೋಣ, ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್.